ಹೌದು ಸ್ವಾಮಿ, ಹೌದು.
ನಮಸ್ಕಾರ ಸ್ನೇಹಿತರೆ, ಕಿಚ್ಚ ಸುದೀಪ್ ಅವರು ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಹೋಸ್ಟ್ ಆಗಿ ಹಾಜರಾಗಿದ್ದಾರೆ. ತಮ್ಮ ನಿರೂಪಣೆಯ ಮೂಲಕ ಶೋಗೆ ವಿಶೇಷ ಆಕರ್ಷಣೆಯನ್ನ ನೀಡುತ್ತಿದ್ದಾರೆ.
ಹೌದು ಸ್ವಾಮಿ, ಹೌದು ಸ್ವಾಮಿ.
ಒಂಟಿ ಮನೇಲಿ ದೊಡ್ಡ ದೊಡ್ಡ ಮಂದಿ ಅಡ್ಡಡ್ಡ ಉದ್ದುದ್ದ ಮಲ್ಗೌರೆ. ಬದುಕವ್ರು ಅವರು, ನೋಡೋರು ನೀವು, ಊರೆಲ್ಲ ಕ್ಯಾಮ್ರಾ ಮಡಗವ್ರೆ. ಹೊರಗಡೆಯಿಂದ ಅರಮನೆ, ಒಳಗಡೆ ಬಂದರೆ ಸೆರೆಮನೆ. ತೊಂಬತ್ತೆಂಟು ದಿನ ಜೀವಂತ ಇದ್ದರೆ ಅವರಿಗೆ ಹಾಫ್ ಕೋಟಿ ರೂಪಾಯಿ.
ಹೌದು ಸ್ವಾಮಿ.
ಪ್ರೀತಿಲಿ ಡೌಟು, ದೋಸ್ತಿಲ್ ಫೈಟ್, ಇಂಥದ್ದು ಐತೆ ನೂರ ಎಂಟು.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡಬೇಡಿ.
ನೆಮ್ಮದಿ ಅನ್ನೋದು ಹೊಂಟೋದ ಮ್ಯಾಲೆ.